ಅಲ್ಲ
ಅಯ್ಯೋ ಇದೆ ಕಂಟಿ ಫೋನ್ ಎತ್ತಕ್ಕಿಲ್ವಲ್ಲ, ಏನಾಯ್ತು?
ಅಯ್ಯೋ ಏನಾಗ್ಬೇಕಲತ್ತ, ಇದ್ಯಾಕೆ ಮಾತಾಡಿಯ ನೀನು? ಏನಾಗಬೇಕು? ಏನಾರ ಆಗ್ಬೇಕಾ?
ಹಂಗಲ್ಲ ಕಣಂಟಿ, ಅಷ್ಟೊಂದು ಸತಿಯಿಂದ ಫೋನ್ ಮಾಡ್ತೀನಿ, ಅರ್ಧ ಗಂಟೆಯಿಂದ ಹಿಡ್ದಂಗೆ ಫೋನ್ ಎತ್ತಕ್ಕಿಲ್ವಲ್ಲ ನೀವು?
ಓ ಸರಿ ಕಂತಾಕು, ಏನು ಕೆಲಸನೇ ಇಲ್ವಾ ಹಂಗಾರೆ ನನಗೆ? ನೀನು ಒಳ್ಳೆ ಚೆನ್ನಾಗಂತೀಯ. ಏನೀಗ ಏನು ಹೇಳು, ಯಾಕೆ ಫೋನ್ ಮಾಡಿದೆ?
ಅಯ್ಯೋ ಅದೇ ಕಣಂಟಿ, ನೆಕ್ಲೆಸಾ ನೆಕ್ಲೆಸ್ ತಗೊಬನ್ನಿ ಅಂದ್ಬಿಟ್ಟು ಫಂಕ್ಷನ್ ಅದಲ್ಲ ಹಾಕಬೇಕು. ಹ್ಞೂ ಅದಕ್ಕೆ ಕಣಂಟಿ.
ಅಯ್ಯೋ ಹಂಗಲ್ಲ ಕಣವ, ಗೋವಿಂದನ್ ಗೊತ್ತಾದ್ರೆ ಬಿಟ್ಟನ ನಿನ್ನ. ಆಮೇಲಿಂದ ಕೇಳಿದ್ರೆ ಏನಂದೀಯ ನೀನು? ಎಲ್ಲಿತ್ತು ನೆಕ್ಲೆಸ್ ಅಂದ್ಬಿಟ್ಟು?
ಅಯ್ಯೋ ಅವ್ರಿಗೂ ಹೇಳಿನಿ ಕತೆ, ತಗೊಬಂಟಿ, ಯಾರ್ದು ಫಂಕ್ಷನ್ ಅದೇ ಹೋಗ್ಬಿಟ್ಟು ಬರಬೇಕು, ಹಾಕೊಂಡು ತಿರ್ಗಾ ತಂದು ಕೊಡ್ತೀನಿ ನಿಮಗೆ, ಕೊಡಿ.
ಅಯ್ಯೋ ಗೋವಿಂದನ್ ಗೊತ್ತಾರ ಸುಮ್ಮನೆ ಅದ ಸುಮ್ಕಿರು.
ಆಂಟಿ ಹೇಳ್ದೆ ಅಂತ ಹೇಳ್ತಿಲ್ಲ ನೀವು, ತಗೊಬನ್ನಿ.
ಇದ್ರ ತಂದು ತರಕ್ಕೆ ಇಲ್ಲ ಕಂತಾಯಿ, ನಮ್ಮ ಅಕ್ಕ ಇಸ್ಕೊಳೋದ ಯಾರೋ ಅವ್ರ ಕಡೆ ಮದ್ವೆ ಅಂತೆ, ಅದಕ್ಕೆ ಇಸ್ಕೊಂಡದೆ.
ಇದೇನಂಟಿ ಹಿಂಗೆ ಮಾತಾಡಿರಿ ನೀವು? ನಿಮ್ಮ ಅಕ್ಕನ ಕೊಡಿ ಅಂತ ಹೇಳಿದೆ ನಾನು, ಒಳ್ಳೆ ಚೆನ್ನಾಗಿ ಆಡ್ತೀರಿ ನೀವು.
ಏ ಇದೇನು ಹಿಂಗೆ ಮಾತಾಡಿ ನೀನು? ಅಲ್ಲ ಇದೆಲ್ಲ ಹಿಂಗೆ ಮಾತಾಡಿಯ ನೀನು? ಏನು ಗೊತ್ತಾಗ್ತವ ನಿನಗೆ? ನನಗೆ ಹಿಂತಿರ್ಕ ಮಾತಾಡ್ತೀಯಲ್ಲ ನೀನು. ಪರವಾಗಿಲ್ಲ, ನೀನು ಸುಮಾರಾಗಿ ಚಿಗುರ್ಕೊಬಿಟ್ಟಿದಿ. ಅದೇ ಬೀದಿಲಿ ಬೀದಿಲಿ ಬಿಸಿಲು ಕೊಟ್ರೆ ಎದ್ದು ಬಂದು ಅದಕ್ಕೆ ಬಯಸ್ತೀರಂತೆ, ಹಂಗಾಯ್ತು.
ಏನು ನೀವು ತಗೊಟ್ಟಿದ್ರಾ? ನೀವು ತಗೊಟ್ಟಿದ್ರ?
ಓ ಪರವಾಗಿಲ್ವಲ್ಲ, ನಾನು ತಕೊಡ್ತಾರೆ, ನಾನು ಪರಿಚಯ ಮಾಡಿಸಿದರ್ ತಾನೇ ಕೊಟ್ಟಿರೋದು. ಜಿ ಎಮ್ ಸರ್ ನಾನು ಪರಿಚಯ ಮಾಡಿಸ್ಕೊಂಡಿದ್ದ ಅಂದಿದ್ರೆ ನಿನಗೆ ಯಾರು ಕೊಡ್ತಿದಾರು?
ಆಂಟಿ ಎಲ್ಲಿ ಮಾತಾಡ್ತಿದ್ರಿ ನೀವು ಇಷ್ಟೊಂದು ಜೋರ ಕೆತ್ತ ಕೂತಿದ್ದೀರಲ್ಲ?
ಮತ್ತೆ ಮಾತಾಡ್ಬಿಡ್ದವ್ರು ಸುಮ್ಮ ಬಾಯಿ ಮುಚ್ಕೊಂಡಿರು. ಹೇಳ್ತಾ ಇಲ್ವಾ, ಏನು ತಿನ್ಕೋತಾರ ನಮ್ಮ ಅಕ್ಕ ಇಸ್ಕೋಗಳೇ ಕೊಡ್ತಾಳಂತೆ. ಓ ಇದೊಳೆ ಸರಿ ನಿಂದು.
ರೀ ರೀ ಬತ್ತವನೇ ಅಲ್ಲೇ.
ಏನು ಬಾ ಎದ್ರಕ ಎದ್ರಕ ಹೇಳು. ಏನು ಬಂದ್ಬಿಟ್ರೆ ಏನೋ ಹೊಡೆದಾಕ್ಬಿಟ್ಟಾಳೇನೋ ಎದ್ರಕೆ ನನಗೆ ಇವಳು ಕಂಡ್ರೆ.
ಯಾಕಂಟಿ ಬೀದಿ ನಿಂತ್ಕೊಂಡು ಮಾತಾಡ್ತಿದ್ದೀರಲ್ಲ ನೀವು, ಸರಿ ನೀವು?
ಓ ಬೀದಿಲಿ ಯಾರಿದಾರ ಇಲ್ಲಿ ಕೇಳಿಸ್ಕೊಳಕ್ಕೆ?
ಯಾಕಂಟಿ ಅದೇ ಕಂಟಿ ನಾನು ಹೇಳಿದ್ದೆ ನಿಮ್ಮ ಅಕ್ಕನ ಕೊಡಿ ಅಂದ್ಬಿಟ್ಟು, ಇಲ್ಲ ಕೇಳ್ಬಿಟ್ಟು ಕೊಟ್ಟಿದ್ದೀರಾ, ಹೆಂಗಂಟಿ ಕೊಟ್ರಿ ನೀವು? ತಿರ್ಗಾ ಬಂಡಾಟ ಆಡ್ತಿರಲ್ಲ, ಬಂಡ್ ಮಾತು ಮಾತಾಡ್ತಿರಲ್ಲ ನೀವು. ಕೊಡಿ ಅಂತ ನಾನು ಹೇಳಿದ್ನ ಹೇಳಿದ್ನಂಟಿ, ತಿರ್ಗಾ ಮಾತಾಡ್ತಿರಲ್ಲ ನೀವು.
ಏನು ಹುಟ್ಟುತ್ತವೆ ನಾನು ಒಡವೆ ಚಿನ್ನದರ ಐತಾ? ಈಗ ನಾನು ಹೇಳ್ಬಿಟ್ಟು ಪರಿಚಯ ಮಾಡಿಸ್ತೀನಿ ಅಂದ್ರೆ ಜಿ ಎಮ್ ಸರ್ ನಿನಗೆ ಕೊಡ್ತಿದ್ರವೆಲ್ಲ ನೀವೇ. ಅಲ್ಲ ಯಾರಿಂದ ಹೆಂಗಾಯ್ತು ಅಂತ ನೆನ್ಕೋಬೇಕು. ಯಾವತ್ತೂ ಹತ್ತಿದ ಮರವು ಅದೇ ಹೋಗ್ಬಿಡ್ದು ಆಯ್ತಾ? ಹತ್ತಿದ್ದೇನಿ ಯಾವತ್ರೆ ದೇವರು ಒಳ್ಳೇದು ಕೊಡಕ್ಕಿಲ್ಲ, ತಿಳ್ಕೊಬಿಡು.
ಅಲ್ಲ ಕಣಂಟಿ, ನನಗೆ ಅವೆಲ್ಲ ಪುರಾಣ ಬೇಡ, ನನಗೆ ನನಗೆ ಬೇಕಾಗಿರೋದು ನೆಕ್ಲೆಸು, ಸುಮ್ಮನೆ ಕೊಡಿ ನೀವು. ನನಗೆ ಗೊತ್ತು ಕತೆ ಯಾವ ಅಕ್ಕನು ಬಂದರೆ ಏನಿಲ್ಲ ಅಂತ. ಅಲ್ಲ ನಿಮ್ಮ ಅಕ್ಕನ ಕೊಟ್ಟು ಮಾತಾಡ ಅರೆ ಆರು ತಿಂಗಳಾಗದೆ ನಿಮ್ಮ ಅಕ್ಕ ಯಾವಾಗ ಇಸ್ಕೊಳಕ್ ಬಂದಿತ್ತು ಯಾವಾಗಂಟಿ?
ಆ ಹಂಗಾರೆ ನಮ್ಮ ಅಕ್ಕನೂ ಜಗಳ ಆಡ್ಕೊಂಡಿದ್ದಾವ. ಯಾವಾಗ ನೋಡಿದೆ ನೀನು ತಲೆ ಮುಂದೆ ಹಿಡ್ಕೊಂಡು ಬಿದ್ರೆಲ್ಲ ಹೊಡೆದಾಡಿರೋದ? ಯಾಕೆ ಮಾತಾಡಕ್ಕಿಲ್ಲ? ಚೆನ್ನಾಗಿ ಮಾತಾಡ್ತಾಳಲ್ಲ ನಮ್ಮ ಅಕ್ಕನ ಕೊಟ್ಟಿರೋದು ಅಂತ ಹೇಳ್ತೇನೆ ನಿನಗೆ. ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನಗೆ, ಎಷ್ಟು ಸತಿ ಹೇಳ್ಬೇಕು?
ಆಂಟಿ ನನಗೂ ಗೊತ್ತು, ನೀವು ನೀವು ಸುಮ್ಮನೆ ನೀವು ಬರೀ ಮಾತಾಡಬೇಡಿ ನೀವು, ಆಯ್ತಾ? ನನಗೂ ಚಂದ ಗೊತ್ತು ಕಣಂಟಿ, ಹೇಳ್ತಾರೆ ನಿಮ್ಗೆ ಅರ್ಥ ಆಯ್ತಲ್ಲ ನಿಮಗೆ, ನನಗೆ ಎಲ್ಲ ಚೆನ್ನಾಗಿ ಗೊತ್ತು. ಸುಮ್ಮನೆ ನೀವು ಒಳ್ಳೆ ಮಾತಲ್ಲಿ ಹೇಳ್ತೇವೆ ಆಂಟಿ, ನನಗೆ ಸುಮ್ಮನೆ ಬೇಜಾರು ಮಾಡಬೇಡಿ ನೀವು, ಆಯ್ತಾ? ಹೇಳಂಟಿ, ಯಾಕಂಟಿ ಯಾಕಂಟಿ ಹಿಂಗಡೀರಿ ನೀವು? ನಿಮ್ಮ ಅಕ್ಕ ಬಂದಿದ್ದು ನನ್ನ ಮೇಲೆ ಹಣೆಗುವೆ, ನಿಮ್ಮ ಮೇಲೆ ಹಣೆಗೂ ಬಂದಿದ್ದಂಟಿ ಹೇಳಂಟಿ.
ಸುಮ್ಮನೆ ಇಲ್ದೋದು ಯಾಕೆ ಮಾತಾಡಿರಿ? ಅವತ್ತ ಇರೋದೇ ಆರು ತಿಂಗಳಿಂದ ನಾನು ಮಾತಾಡಿಲ್ಲ, ಅವಳು ಫೋನ್ ಮಾಡಿಲ್ಲ ಅಂತ ನಿಮ್ಮ ಬಾಯಲ್ಲೇ ಬತ್ತೋ ಇಲ್ವೋ ಹೇಳಿ? ಯಾಕೆ ಹಿಂಗೆ ಆಡ್ತಾ ಇದ್ದೀರಂಟಿ? ಕೊಡಂಟಿ ನನ್ನ ನೆಕ್ಲೆಸ. ಓ ನೀವು ಸರಿ, ಸುಮ್ಮನೆ ನಿಂತವೆ ಮಡಿಕೊಂಡು ಸುಮ್ಮನೆ ಅದು ಇದು ಅಂತ ಸುಮ್ಮನೆ ಸುಳ್ಳು ಹೇಳ್ಬೇಡಿ ನೀವು. ಕೊಡಿ ಸುಮ್ಮನೆ ಬಾಯ್ ಮುಚ್ಕೊಂಡು.
ಕೊಡಕ್ಕೆಲ್ಲ ಏನ್ಲೇ ಮಾಡ್ಕೊಂಡೆ ನೀನು? ಅದೇನ್ ಮಾಡ್ಕೊಂಡು ಮಾಡ್ಕೊಂಡು ನೋಡ್ತೀನಿ ನಾನುವೆ. ಏನ್ ರಾಗ ಕಟ್ತೀನಿ ನೀನು? ಏ ನೀನ ಸರಿ ಹೆಂಗ್ಸು ಏನು ಇವಳು ಕಾಸು ಕೊಟ್ಟು ಮಾಡಿಸ್ಕೊಂಡಿರೋಂಗೆ ಆಡ್ತಾಳೆ. ಅಲ್ಲ, ಬಿದ್ದಿರೋರು ಬಿಸ್ತಿರ್ ಕೊಟ್ರೆ ಎದ್ ಬಂದು ಎದ್ ಬಂತಿದ್ರಂತೆ. ಅದಕ್ಕೆ ಗಂಡ ಸೋಂಬೇರಿ ಏನು ಮಾಡ್ಕೊಳ್ಳಪ್ಪ ಅಂತ ಪರಿಚಯ ಮಾಡಿಸ್ಕೊಟ್ರೆ ಈಗ ನೋಡು. ಆಯ್ತು ಹೋಗು, ಕೊಟ್ಟನಂತೆ. ನನಗೆ ಯಾವ್ದೋ ದುಡ್ಡು ದರದ್ರ ಇತ್ತು, ಅದಕ್ಕೆ ಬ್ಯಾಂಕಲ್ಲಿ ಮಡ್ಗೀನಿ ಕಣ. ಇನ್ನು ಹದಿನೈದು ತಿಂಗಳು ಟೈಮ್ ಕೊಡವ, ಬಿಡ್ಸ್ಕೊಟ್ಬಿಡ್ತೀನಿ.
ಅಲ್ಲ ಕಣಂಟಿ, ನೆನ್ನೆ ಇಸ್ಕೊಂಡು ನೆನ್ನೆ ಮಾಡ್ಬಿಟ್ರೆ ಯಾಕಂಟಿ ಸುಳ್ಳು ಹೇಳಿರಿ ನೀವು? ಯಾಕೆ ಸುಳ್ಳು ಹೇಳಿರಿ ನೀವು? ಸರಿ ಕಂದ್ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಿ.
ಓ ಪರವಾಗಿಲ್ವಲ್ಲ, ಏನ್ಲೇ ಚೆನ್ನಾಗಿ ಹೇಳಿದ್ರೆ ನಿನ್ನಂಗೆ ಹೇಳೋರು ಇನ್ನಂಗೆ ಹೇಳೋರು ಇರೋದನ್ನ ಹೇಳ್ತಾ ಇರೋದು. ನಾನು ಮಡ್ಗಿನಿ ಬ್ಯಾಂಕಲ್ಲಿ ಅಂತ ಹೇಳ್ತಲ್ವಾ? ಇಲ್ಲಿ ಮನೇಲಿ ಮಡ್ಕಿದ್ರೆ ಯಾರು ಕತ್ಕೋತಾರೆ ಅಂದ್ಬಿಟ್ಟು ನಾನು ಬ್ಯಾಂಕಲ್ಲಿ ಮಡ್ಗಿನಿ. ಇನ್ನು ಹದಿನೈದು ಸಾವಿರ ಆಯ್ತದೆ ಬಿಡ್ಸ್ಕೊಡೋದು ನಾನು. ನಾನು ಇನ್ನು ಈಗಲೇ ಬಿಡ್ಸ್ಕೊಡ್ಬೇಕಂತ ಏನು ಕಾನೂನಾ? ಹೋಗು.
ಕಂಡಟಕ್ ದುಂಡಟ ಅಂತ ಇದೆಯೇನಂಟಿ ಹಿಂಗೆ ನೀವು? ನಿಮ್ಗೆ ಈ ಥರ ಅಂತ ಅನ್ಕೊಂಡಿತೀರ ನಾನು?
ಅನ್ಕೊಳ್ಳರಿ ಹೋಗು. ಈಗೇನು ನನಗೇನು ಹೇಳಕ್ ಬಂದಿದ್ದೀನಿ ನೀನು? ನನಗೇನು ಹೇಳಕ್ ಬಂದಿದೀಯ? ಅಲ್ಲ ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಮಿಕ್ಮಿರಿ ಮಿಕ್ಮಿರಿ ಎಟ್ಕಸಿ ಎಟ್ಕಸಿ ಮಾತಾಡೋದು ಕಲ್ತಿದೀಯೇ. ಪರವಾಗಿಲ್ಲ ಕಲ್, ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದೀ.
ಇನ್ನೇ ಚೆನ್ನಾಗಿ ಬುದ್ಧಿ ಕಲ್ದನೇ ಇನ್ನೇ ಕಲ್ತಿದ್ದಾರು? ನೀವು ಚೆನ್ನಾಗಿ ಬುದ್ಧಿ ಕಲ್ತಿದ್ರಿ, ನಾನು ಬುದ್ಧಿ ಕಲ್ತಿಲ್ಲ. ನೀವು ಚೆನ್ನಾಗಿ ಬುದ್ಧಿ ಕಲ್ತಿದ್ರಿ ಕಣಂಟಿ ನೀವು.
ಏ ಬಾಯಿ ಮುಚ್ಕೊಂಡು ಸುಮ್ ಕುತ್ಕೊಂಡು ನೀನು, ಜಾಸ್ತಿ ಮಾತಾಡಬೇಡ ನೀನು. ಏನಾರು ಬಾಯ್ ಕಟ್ಸಿ ನೀನು? ಏನಾಗ ಬಾಯ್ ಕಟ್ಸಿ ನೀನು? ಆಯ್ತು ಬಿಡು, ನನಗೆ ತಂದು ಕೊಟ್ಟಿರೋದು ಗೋವಿಂದ, ಗೋವಿಂದನ ಕೈ ಕೊಡ್ತೀನಿ ನಾನು.
ಏನಂಟಿ ಹಿಂಗೆ ಮಾತಾಡಿರಿ ನೀವು? ಗೋವಿಂದನಿಗೆ ಕೊಟ್ಟಿರಂಗಾರೆ ಕೊಟ್ಟಿರಂಟಿ ಯಾಕೆ ಬಾಳ್ ಮುರಿಯಕ್ಕೆ ನಿಂತಿದ್ದೀರಾ?
ಹ್ಞೂ, ಭಾಳ ಮುರ್ದಿ ಪಾಠ ಅಲ್ವಾ, ಅದಕ್ಕೆ ಭಾಳ ಮುರಿಯಕ್ಕೆ ನಿಂತೀನಿ. ಹೋಗು, ನೀನು ಹೇಗೆ ತೆಗೆಷ್ಟು ಬೆಂಕಿ ಕಂದಾರು ಯಾರು ಮಕ್ಕೋಗ್ದಾರು. ಅದೇನಂಗೆ ಮಾತು ಕಲ್ತಿದ್ದೀನಿ ನೀನು? ಯಾರಿಗೆ ಹೇಳ್ತಿದ್ದೀನಿ ನೀನು ಭಾಳ ಮುರ್ಕಿ ಅಂತ? ನೀನು ಭಾಳ ನೀನು ಮುರ್ಕೋ, ನೀನು ಭಾಳ ನೀನು ಮುರ್ಕತ್ತಿದ್ದಿ ಹೊರ್ತು ನಾನೇನು ಮುರಿಯಕ್ಕೆ ಬಂದಿಲ್ಲ. ನೀನು ಭಾಳ ಏನು ಮಾತಾಡ್ತಾ ಇದ್ದೀನಿ ನೀನು? ನಾನು ಕೊಡಕ್ಕೆ ನಾನು. ಹೋಗು, ಗೋವಿಂದನ್ಗೆ ಇರೋ ವಿಷಯ ಹೇಳ್ಬಿಟ್ಟು ಕೊಡ್ತೀನಂತೆ.
ಏನು ವಿಷಯ ಹೇಳಿರಿ ನೀವು? ಏನಂತ ಹೇಳಿರಿ?
ಜಿ ಎಮ್ ಸರ್ ಜೊತೆ ನೀನು ಹೆಂಗೆ ಹೆಂಗೆ ಆಡ್ತಿದ್ದೇವೆ ಅದನ್ನು ಹೇಳ್ತೀನಿ.
ನಾನೇನು ಆಡ್ತಿದ್ದಾನು? ನಾನೇನು ಆಟಿ ಆಡ್ತಿದ್ದಾನೆ ನಾನು?
ಏನು ಆಡ್ತಾಯಿದ್ದಿ ಏನು ಆಡ್ತಾಯಿದ್ದಿ ಜಿ ಎಮ್ ಸರ್ ಕೊಟ್ಟೆ ಯಾವ ಥರ ನುಡಿತಾ ಇದೀಯ ಅನ್ನೋದನ್ನೆಲ್ಲ ನೀವೇ ನಾನು ಹೇಳ್ತೀನಿ.
ಹೇಳಿ ಹೇಳಿ ಅಂತ ನನಗೂ ಹೇಳಕ್ಕೇನಿಲ್ವಾ? ನಿಮ್ಮ ಗಂಡಂಗು ನಾನು ಹೇಳ್ತೀನಿ. ಎಂ ಡಿ ಸರ್ ಜೊತೆ ಚಕ್ ಅಂತ ಆಡ್ತಿರೋದ.
ಎಲ್ಲೋ ಒಬ್ಬರ್ ಗುರ್ಸಟ್ಟಿ ಹೊಡಿತೀನಿ ಬರ್ಲಲ್ಲಿ ಕಿತ್ತೋಗಂಗೆ ಕಿತ್ತೋದ್ ಮುಂಡೆ. ಯಾರ್ಗಂಗೆ ಅಂತಿದ್ದೀನಿ ನೀನು? ಯಾರ್ಗಂಗೆ ಅಂತಿದ್ದೀನಿ ನೀನು? ನಾನು ಜಿ ಎಮ್ ಸರ್ ಕುಟ್ಟೆ ಕುಣಿಯಕ್ಕೆ ಹೋಗಿದ್ನಾ, ಚಕ್ಕ ಅಂತ ಆಡಕ್ಕೆ ಹೋಗಿದ್ನಾ? ನೀನು ನೋಡಿದ ಏನಾಗ ಬೊಗಳ್ತಾ ಇದೀನಿ ನೀನು?
ನಾನು ಕಂಡಿದ್ಯಾ ನೀನು? ಕಂಡಿದ್ಯಾ ಹೇಳು.
ಅಯ್ಯಯ್ಯೋ ಹೋಗು, ನೀನು ಹೇಗೆ ತೆಗಿಷ್ಟು ಬೆಂಕಿ ಕಂದರು ನಿಂದೊಂದು ಮಾನ್ವ ಬಂದೋಡ ಸಾಲ ಕೇಳಕ್ಕೆ ಅವನ್ ತಕೊಟ್ಟಿರೋದ್ನಯ್ಯ. ಈಗ ಏನು ಕಂಡು ಮುಳ್ಳಿ ಹಂಗೆ ಆಡ್ತಾಳೆ. ನಿನ್ಗೆ ಅವನ್ ಕಂಡ್ರೆ ಇಷ್ಟ ಇಲ್ಲ ಅಂದಮೇಲೆ ಅವ್ನು ಕೊಟ್ಟಿರೋ ಸರ ವಾಲೆ ಯಾಕೆ ಮಡಿಕಂಡಿಯೇ? ಯಾಕೆ ಮಡಿಕಂಡಿಯೇ?
ನನಗೆ ಇಷ್ಟ ಇಲ್ಲ, ಅಕ್ಕೆ ಕೊಡು, ನಾನು ಅವನಿಗೆ ಕೊಟ್ಬಿಡ್ತೀನಿ. ನಿನಗೆ ಕೊಡಬೇಕು ನಾನು?
ಹೋಗು ಹೋಗು, ನನಗೇನು ಜಿ ಎಮ್ ಸಾರು ಕೊಟ್ಟಿರೋ, ನೀನು ಕೊಟ್ಟಿರೋ, ನಾನು ಕೊಟ್ಟಿರೋ ಗೋವಿಂದ. ಈಗಲೇ ಹೇಳು, ಈಗ ಗಂಟೆಗೆ ಬಿಸಾಕ್ತೀನಿ ನಾನು ಗೋವಿಂದನ್ಗೆ. ತಗಪ್ಪ ಹಿಂಗೆ ಜಿ ಎಮ್ ಸರ್ ನೀನು ಎಡ್ತಿ ಕೊಟ್ಟಿದ್ಲು ಕೊಟ್ಟಿದ್ದ ಅದನ್ನ ನನಗೆ ನಂದು ಒಂದು ಸುಮ್ಮನೆ ಹೇಳ್ಬಿಟ್ಟು ಕೊಟ್ಟು ಇದು ಮಾಡವಳೆ. ಟೋಪಿ ಹಾಕೊಳ್ಳಿ ನಿನಗೆ ತಕೋ, ಏನಾರು ಮಾಡ್ಕೊಂಬಿಟ್ಟು ಕೊಟ್ಕೊಡ್ತೀನಿ ನಾನು. ನಾನೆಂತ ಮುಂಡೆ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ಓ ಏನೋ ಓಲೆ ಅಂತ ಸುಮ್ಮನೆ ಇರೋದಕ್ಕೇನೋ.
ಆಂಟಿ ನಿಜಕ್ಕೂ ಮುಂಚೆ ಹೊಟ್ಟೆಗೆ ಅನ್ನ ತಿಂತಾನೆ ಹೊರ್ತು ಇನ್ನೇನಾದ್ರು ತಿನ್ನಕ್ಕಿಲ್ಲ ಕಣಂಟಿ. ಹೊಸ ಯಾವ ಬುದ್ಧಿ ಕಲೀರಿ, ಹಂಗಿರ್ಬೋದು ಹಿಂಗಿರ್ಬೋದು ಅಂತ ಏನೇನೋ ಹೇಳ್ಕೊಟ್ಬಿಟ್ಟು ಈಗ ಹಿಂಗೆಲ್ಲ ಮಾತಾಡ್ತಿರಲ್ಲ, ನಿಮ್ಗೆ ಗೊತ್ತಾಯ್ತು ನಿಮಗೆ?
ನನಗೆ ಕೇಳಕ್ ಬರ್ತೀವಿ ಏನಾರ ಮಾಟೆ ಹಾಕೊಳ್ಳಿ, ನಾಲ್ಕು ದಿವಸ ಸೋಕಿ ಮಾಡ್ಲಿ ಅಂದಾನೆ ಬಿಟ್ಟು ನಾನು ನಾನು ಹೇಳಿದ್ರೆ ನಾನುವೇ ಓಲಿ ಗಂಡ ಸೋಂಬೇರಿ ಪಾಪ ಏನೋ ಒಂದು ದಾರಿ ತೋರ್ಬೇಕು ಅಂತಾನೆ ಮಾಡ್ತಿರೋದು. ನಿನಗೆ ನೀ ಎತ್ತಲ್ದವ್ರು ನಾನೇನು ಮಾಡಕ್ಕದದು? ಏನ್ ನೀನು ಮಾತಾಡೋ ಮಾತ್ಕೊಳ್ಳ ನೀನು ಅಳತೆ ಪ್ರಮಾಣ ಇಲ್ದಂಗೆ ಮಾತಾಡ್ತೀಯಲ್ಲ, ಅಳತೆ ಪ್ರಮಾಣ ಇಲ್ದಂಗೆ ನೀನೇ ಸರಿಯಾಗಿ ಮಾತು ಕಲ್ತಿರೋಳು.
ಸರಿ ಕಣಂಟಿ, ನಾನೇನಂಟಿ ಮಾತಾಡ್ದೆ? ಈಗ ಏನೀಗ ಕೊಡಕ್ಕೆ ನೀವು?
ನಾನು ಕೊಡಕ್ಕೆ ಕಲೆ, ನಾನು ಕೊಡಕ್ಕೆ ನಾನು ಬೇಕು ಅಂದ್ರೆ ನಾನು ಗೋವಿನ ಕೈಲೇ ಕೊಡ್ತೀನಿ, ಹೋಗು.
ಒಂದ್ಸರಿಗೆ ದುರಂಕಾರ ಇರಬೇಕು, ಇಷ್ಟ್ರ ಮಟ್ಟಕ್ಕೆ ದುರಂಕಾರ ಇರಬಾರ್ದು. ಏನು ಬುದ್ಧಿ ಕಲ್ತಿದ್ದೀರೋ?
ನಿನಗೆ ನಿನಗೆ ದುರಂಕಾರ ಇರೋದು ನನಗೆ ನಡಿಯೇ, ಹೋಗು ಸುಮ್ಮನೆ.
ನನಗರ ದುರಂಕಾರ ಇರೋದು ನಿನಗೆ ಅಲ್ಲ, ಈ ಥರ ಮೋಸ್ಕತಿ ಅಂತ ಗೊತ್ತಿತ್ತಿಲ್ಲ. ಏನೋ ಆ ನೋಡು ಆಂಟಿಗೆ ಹಿಡಿದು ಇಸ್ಕೊಡ್ತಾಳೆ ಅಂದ್ಬಿಟ್ಟು ನಿನ್ನ ಹೆಸರು ಹೇಳೋದ್ನಲ್ಲ, ನನ್ನ ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು.
ಅಲ್ಲ ಕಣ್ಣಿ, ಜಿ ಎಮ್ ಸರ್ ಕೊಟ್ಟೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ಮಾತಾಡೋಕ್ಕಿರ ನಂಗೆ ಆಡ್ತೀಯೇ. ಮತ್ತೆ ಯಾಕೆ ಇಸ್ಕೋಬೇಕಾಗಿತ್ತು ನೀನು? ಮಳ್ ಮಳ್ಳಿ ಹಂಗೆ ಅವ ಏನು ನೋಡೋದು ನನಗೂ ಉಗಿ ತಕ್ಕೊಂತಾನೆ. ಏನು ಕಮಲಮ್ಮರು ನೀವು ಪರಿಚಯ ಮಾಡ್ಕೊಟ್ಟಿದ್ದೀರಿ, ಅವ್ಳು ನೋಡಿದ್ರೆ ಯಾವ್ದಕ್ಕೂ ಮಾತಾಡೋಕ್ಕೂ ಇಲ್ಲ, ಫೋನಲ್ಲಿ ಮಾತಾಡೋಕ್ಕೂ ಸಾಯ್ತಾಳೆ ಅಂತ ಅವನ ಕೈಲಿ ನಾನು ಉಗಿಸ್ಕೋಬೇಕು, ನೀನು ಒಡವೆ ವಸ್ತ್ರ ಹಾಕ್ಕೊಂಡು ಸೋಕಿ ಮಾಡ್ಬೇಕಾ? ಪರ್ವಾಗಿಲ್ಲ, ನೀನು ಸುಮಾರಿಗೆ ಬುದ್ಧಿ ಕಲ್ತಿದ್ದೀಯೇ ಅಲ್ಲ. ಹಾವು ಸಾಯ್ಬಾರ್ದು ಕೋಲು ಮುರಿಬಾರ್ದು ಅನ್ನಂಗೆ ನಾಟಕ ಆಡ್ತಿದೀಯಲ್ಲ. ನಾಳೆ ದಿವಸಕ್ಕೆ ನೀನು ಒಂದು ಕಳ್ನಿನ ಅಂದ್ಬಿಟ್ಟು ವಾಪಸ್ ಕೊಡಿದ ನಾನು ಕೊಟ್ಟಿರವೆ ನನ್ನ ಅಂದಾಗ ನಾನು ಬಾಯ್ ಬಿಡ್ಕೊಳ್ಳೋಣ. ನಾನೆಲ್ಲಿ ನಾನು ನನಗೆ ಕಣವ ನನ್ನ ಮನೆಗೆ ಕಳ್ಸಿ ನನ್ನ ಕೈ ಕೊಟ್ಟು ಕಳ್ಸಿರೋದು. ನಾಳೆ ದಿವಸ ನಾನು ಕೇಳ್ದಾಗ ನಾನೇನು ಮಾಡಣಿ? ನಾನೇನು ಆ ಥರದೋಳಲ್ಲ ನಾನು. ಎಮ್ ಡಿ ಸರ್ ಏನು ನನ್ನ ಕೆಟ್ಟ ದೃಷ್ಟಿ ನೋಡಾರ ಅವರು? ನನ್ನ ನಿಜಕ್ಕೂ ಎಷ್ಟು ಒಳ್ಳೆ ರೀತಿಯಲ್ಲಿ ನೋಡ್ತಾರೆ ಗೊತ್ತಾ? ನಿನ್ನಂಗ ನಾನು ನಿನ್ನಂಗೆ ಇದು ಮಾಡಿದಾನ, ನಿನ್ನಂಗೆ I love you ಹೇಳಿದಾನ ಜಿ ಎಮ್ ಸರ್ ನನಗೆ.
ಆಂಟಿ ಹೊಸಿ ಮೆತ್ತ ಮಾತಾಡಿ, ಯಾರು ಕೇಳಿಸ್ಕೊಂಡರು? ಇದೇನಿಗೆ ಮಾತಾಡಿರಿ ನೀವು?
ಅದು ಹೋಗು ಬಾಯಿ ಮುಚ್ಕೊಂಡು.
ನಿಮ್ಮಂತ ಮನೆ ಹಳಿದಿದ್ಬಿಟ್ರೆ ಊರು ಉದ್ಧಾರ ಆಯ್ತದೆ.
ಇಲ್ಲ ನಿನ್ನಂತ ಮನೆ ಹೇಳಿದ್ರೆ ಊರು ಉದ್ಧಾರ ಆಗಿ ಏನು ಊರು ಹೊಸಿ ಬೆಳವಣಿಗೆ ತೋಣೆ, ಬಾಯಿ ಮುಚ್ಕೊಂಡು ಬಂದಾಳೆ ಇಲ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.